ಹಲೋ ಆತ್ಮೀಯ ವೀಕ್ಷಕರೇ ಮತ್ತು ವಿದ್ಯಾರ್ಥಿಗಳೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಕನ್ನಡ ದ್ವಿತೀಯ ಭಾಷೆಯ ಪದ್ಯ ಮೂರು ಸದ್ದು ಮಾಡದಿರು ಇದರ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳ ಕುರಿತು ತಿಳಿದುಕೊಳ್ಳೋಣ. ಪದ್ಯ ಮೂರು ಸದ್ದು ಮಾಡದಿರು. ಕವಿ ಸಿ ಪಿ ಕೃಷ್ಣಕುಮಾರ್, ಕಾವ್ಯನಾಮ ಸಿ ಪಿ ಕೆ, ಕವನ ಸಂಕಲನ ಬೊಗಸೆ. ಮೊದಲು ಈ ಕವಿತೆಯನ್ನ ಹಾಡಿ ಅರ್ಥ ತಿಳಿದುಕೊಳ್ಳೋಣ. ಸದ್ದು ಮಾಡದೆ ಬಾಳು ಬಾಳೆಲವು ಜೀವ, ಗದ್ದಲದ ಬಿರುದಿರದೆ ಸೇರುರೇವ, ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಲು, ದೀಪದೆದುರಿಗೆ ತಿಮಿರ ಸರಿಯುವಂತೆ, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವದೇನು, ಹಸಿಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದಲ್ತೆ, ಕಿಡಿಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿ ಕರಕೆ ಕರಗು ವಿಬ್ಬನಿ ಒಲಿರು, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಓಕೆ ವಿದ್ಯಾರ್ಥಿಗಳೇ, ಈಗ ಕವಿತೆಯ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮುಖ್ಯ ಪ್ರಶ್ನೆ ಎರಡು. ಪ್ರಶ್ನೆಗಳು: ಅ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಒಂದು, ಸದ್ದು ಮಾಡದಿರು ಕವಿತೆಯ ಆಕರ ಕೃತಿ ಡ್ಯಾಶ್ ಬೊಗಸೆ. ಎರಡು, ಸಿ ಪಿ ಕೆ ಅವರ ಪೂರ್ಣ ಹೆಸರು ಡ್ಯಾಶ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ಮೂರು, ತಿಮಿರ ಪದದ ಅರ್ಥ ಡ್ಯಾಶ್ ಕತ್ತಲು. ಪ್ರಶ್ನೆ ಆರು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ತಿಮಿರಕ್ಕೆ ವೈರಿ ಯಾವುದು? ಉತ್ತರ, ತಿಮಿರಕ್ಕೆ ವೈರಿ ದೀಪ. ಎರಡು, ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಏಕೆ ಬಯಸುತ್ತಾರೆ? ಉತ್ತರ, ಇಬ್ಬನಿಯು ರವಿಕಿರಣಕ್ಕೆ ಸದ್ದು ಗದ್ದಲವಿಲ್ಲದೆ ಕರಗಿ ಮಾಯವಾಗುತ್ತದೆ. ಹಾಗೆಯೇ ಮಾನವನ ಬದುಕು ಶಾಂತವಾಗಿ ಇರಬೇಕು ಎಂದು ಕವಿ ಬಯಸುತ್ತಾರೆ. ಮೂರು, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ಉತ್ತರ, ಕೂಗಾಡದೆ ಹಾರಾಡದೆ ಶಾಂತಿಯಿಂದ ಬದುಕಿ ನಮ್ಮ ಕರ್ತವ್ಯಗಳನ್ನು ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಇ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳು ಯಾವುವು? ಉತ್ತರ, ತಟ್ಟೆಯಲ್ಲಿ ಕರ್ಪೂರವನ್ನು ಹಚ್ಚಿದಾಗ ಅದು ಮೌನವಾಗಿ ಉರಿದು ಬೆಳಗುತ್ತದೆ.
ದೀಪವನ್ನು ಹಚ್ಚಿದಾಗ ಸದ್ದು ಗದ್ದಲವಿಲ್ಲದೆ ಕತ್ತಲು ದೂರ ಸರಿಯುತ್ತದೆ. ರವಿಕಿರಣಕ್ಕೆ ಇಬ್ಬನಿಯು ಶಾಂತವಾಗಿ ಕರಗಿ ಮಾಯವಾಗುತ್ತದೆ. ಇವು ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳು. ಪ್ರಶ್ನೆ ಎರಡು, ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳು ಯಾವುವು? ಉತ್ತರ: ಹಸಿ ಸೌದೆಯನ್ನು ಒಲೆಗೆ ಹಾಕಿದರೆ ಅದು ಉರಿದು ಬೆಂಕಿಯಾಗುವುದಿಲ್ಲ, ಬುಸುಗುಡುತ್ತಾ ವಿಪರೀತ ಹೊಗೆಯನ್ನೂ ಗುಡುತ್ತದೆ. ಇದರಿಂದ ಎಲ್ಲರಿಗೂ ತೊಂದರೆಯಾಗುವುದಲ್ಲದೆ ಯಾವುದೇ ಪ್ರಯೋಜನವಿಲ್ಲ. ಸಿಡಿಮದ್ದು ಮತ್ತು ಪಟಾಕಿಗಳು ಕಿಡಿ ಸೋಕಿದೊಡನೆ ಕರ್ಕಶವಾದ ಶಬ್ದದೊಂದಿಗೆ ಸಿಡಿದು ಭಯ, ಆತಂಕ ಉಂಟು ಮಾಡುತ್ತವೆ. ಇವು ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳು. ಪ್ರಶ್ನೆ ಮೂರು, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಉತ್ತರ: ಕರ್ಪೂರವು ತಾನು ಮೌನವಾಗಿ ಉರಿದು ಬೆಳಕನ್ನು ನೀಡುತ್ತದೆ. ಸುವಾಸನೆಯನ್ನು ಹೊರಸೂಸಿ ಪರಿಶುದ್ಧವಾದ ಜ್ಯೋತಿಯಿಂದ ಬೆಳಗುತ್ತದೆ ಮತ್ತು ಪೂರ್ತಿ ಉರಿದ ನಂತರ ಯಾವುದೇ ಕಲ್ಮಶ ಇರುವುದಿಲ್ಲ, ಸದ್ದು ಗದ್ದಲ ಉಂಟಾಗುವುದಿಲ್ಲ. ಆದ್ದರಿಂದ ಮಾನವನ ಬದುಕು ಕರ್ಪೂರದಂತೆ ಶಾಂತಿಯುತವಾಗಿರಬೇಕು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಅದರಲ್ಲಿ ಅ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿರುದಿರದೆ, ಬಿರುದು ಪ್ಲಸ್ ಇರದೆ. ದೀಪದೆದುರಿಗೆ, ದೀಪದ ಪ್ಲಸ್ ಎದುರಿಗೆ. ದನಿಯನೆತ್ತುವುದಲ್ತೆ, ದನಿಯನು ಪ್ಲಸ್ ಎತ್ತುವುದು ಪ್ಲಸ್ ಅಲ್ತೆ. ಸಿಡಿದಬ್ಬರಿಸುವುದು, ಸಿಡಿದು ಪ್ಲಸ್ ಅಬ್ಬರಿಸುವುದು. ಅಂತಿರದೆ, ಅಂತು ಪ್ಲಸ್ ಇರದೆ. ಮೌನಿಯಾಗು, ಮೌನಿ ಪ್ಲಸ್ ಆಗು. ಕರಗುವಿಬ್ಬನಿ ಒಲಿರು, ಕರಗುವ ಪ್ಲಸ್ ಇಬ್ಬನಿ ಪ್ಲಸ್ ಒಲು ಪ್ಲಸ್ ಇರು. ಪ್ರಶ್ನೆ ಆ, ಕೆಳಗಿನ ಪದಗಳಿಗೆ ನಾನಾರ್ಥಕ ಬರೆಯಿರಿ. ನಾನಾರ್ಥಕ ಅಂದರೆ ಬೇರೆ ಬೇರೆ ಅರ್ಥ ಕೊಡುವ ಪದಗಳು. ತೊರೆ ಅಂದರೆ ಬಿಡು ಅಂತ ಅರ್ಥ ಆಗುತ್ತೆ. ಅದೇ ರೀತಿ ಹೊಳೆ ಅಥವಾ ಹಳ್ಳ ಅಂತ ಆಗುತ್ತೆ. ತ್ಯಜಿಸು ಅಂತಾನೂ ಆಗುತ್ತೆ. ಮದ್ದು ಅಂದರೆ ಔಷಧ ಅಂತ ಅರ್ಥ ಆಗುತ್ತೆ. ಬಂದೂಕು, ಪಟಾಕಿ ಮುಂತಾದವುಗಳಲ್ಲಿ ತುಂಬುವ ಸ್ಫೋಟಕ ವಸ್ತು ಅಂತಾನೂ ಆಗುತ್ತೆ. ಪ್ರಶ್ನೆ ಇ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಶಾಂತಿ, ಅಶಾಂತಿ, ಸದ್ದು, ನಿಸದ್ದು, ಹಸಿ, ಒಣ, ಜೀವ, ನಿರ್ಜೀವ.
ಓಕೆ ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಈ ಕವಿತೆಯ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳು ಮುಗಿದಿವೆ. ಧನ್ಯವಾದಗಳು. ಬಾಯ್.